4 ಎಕರೆ ಜಮೀನು, ಮೈಸೂರು ಟು ನಗರ ಮೇನ್ ರೋಡು, ನರಸೀಪುರ ಮೇನ್ ರೋಡು. ಅಲ್ಲಿಂದ ಸ್ಟ್ರೈಟು ಬಾಂಡಳ್ಳಿ ಗೇಟಿನ ಮುಂದ್ಗಡೆ 300 ಮೀಟ್ರು ಒಳಗಡೆ ರೋಡ್ ಐತೆ. ಇದು ಬಾವಿ ಮನೆ, 4 ಎಕರೆ ಐತೆ. ಪೆನ್ಷನ್ ಹಾಕ್ಸಿದ್ದಾರೆ, ಬೋರ್ ಐತೆ. ಮೇನ್ ರೋಡಿಂದ 300 ಮೀಟ್ರ್ ಆಗುತ್ತೆ ಜಮೀನು. ನೋಡಿ, ಚೆನ್ನಾಗೈತೆ ಇದು. ಅದು ಮೇನ್ ರೋಡು. ಒಂದು ಬಾವಿ, ಸಪ್ರೇಟು TC ಐತೆ. 4 ಎಕರೆ ಗದ್ದೆ, ಮೇನ್ ರೋಡು. ಮೇನ್ ರೋಡಿಂದ ಒಂದು 250 ಮೀಟ್ರು ಮಣ್ಣು ರೋಡ್ ಐತೆ. ಆರಾಮಾಗಿ ಕಾರೆಲ್ಲ ಬರ್ಬೋದು. ಸೂಪರ್ ಆಗೈತೆ ಜಮೀನು ನೋಡಿ.